ಹಸ್ತವ್ನಿ ಗೊತ್ತು ಹಸು ಉಂಡವನಿ ಗೊತ್ತಾಗಲ್ಲ ಅದನ್ನು ಅವರೇ ಹೇಳಬೇಕು ಏನು ನೋವು ಆಯಿತು ನಿಮಗೆ ಸಮಾಜಕ್ಕೆ ಕೇಳಿ ಇಲ್ಲ ನಾವು ತಿಳ್ಕೋಬೇಕು ಏನು ನ್ಯಾಯ ಇರ್ಬೋದಲ್ವೇ ಸಾವಿರಾರು ವರ್ಷಗಳ ದಾಸ್ಯ ಅನುಭವಿಸ್ತರಿಗೆ ಗೊತ್ತು ಬೇಡ ಪ್ರತಿ ವರ್ಷಗಳ ಮನೆಯಲ್ಲಿ ಶ್ರಾವಣ ದೇವರು ದಿವಸ ಪೂಜೆ ಮಾಡಿಸ್ತಾರೆ ಪದ್ಧತಿ ಅವರಿಂದ ನಮಗೂ ಒಂದು ಪದ್ಧತಿ ಗದಿಗ ನಮ್ಮ ಸಂಖ್ಯೆ ವರ್ಷಕ್ಕೋಸ್ಕರ ವರ್ಷಕ್ಕೋಸ್ತಿ ಕಲಿಸ್ಬೇಕು ಓದೋರಲ್ಲಿ ಬಂದಿದ್ದರೆ ಮಳೆ ಕಡಿಮೆ ಮನುಷ್ಯ ಎಷ್ಟೋ ತಪ್ಪು ಮಾಡಿದರು ಭಗವಂತ ಕ್ಷಮಿಸ್ತಾನಂತೆ ಮನುಷ್ಯ ಪ್ರಾಣಿ ಭೂಮಿ ಏನು ಮಾಡಿದರೂ ಸೃಷ್ಟಿಕರ್ತವನೆಯಲ್ಲೇ ಅವನು ಕ್ಷಮಿಸ್ತಾನಂತೆ ಆದರೆ ಮನುಷ್ಯ ಮಾಡಿದ ಕರ್ಮಗಳು ಅವನು ಅಂತ ಭಗವಂತ ಕ್ಷಮಿಸಿದ್ರು ಮನುಷ್ಯ ತಾನು ಮಾಡಿದ ಕರ್ಮಗಳನ್ನು ಅವೇ ಕ್ಷಮಿಸಲ್ಲ ಹಾಗಾಗಿ ಮನುಷ್ಯನ ಕರ್ಮ ಬಾಧೆಗೆ ಹೆಚ್ಚಾದಾಗ ಇವೆಲ್ಲ ಸಾಮೂಹಿಕವಾಗಿ ಅನುಭವಿಸಲೇಬೇಕಾಗ್ತದೆ ಹಾಗೆ ಮಳೆ ಬೆಳೆ ಭೂಕಂಪಗಳು ಹತ್ತುಕಿಟ್ಟುಗಳು ಆ ಥರ ನಡೀತಾ ಇರ್ತವೆ ಏನೂ ಅದೆಲ್ಲ ಕೂಡ ತಮಾಷೆ ಅಂತ ಬರುತ್ತೆ ಮಳೆ ಏನು ತೊಂದರೆ ಇಲ್ಲ ಈ ಬಾರಿ ಏನಾದರೂ ಇದೇ ಏನಾದ್ರು ಮುಂದುವರಿ ಈಗ ಚೆನ್ನಾಗುತ್ತೆ ಏನಾಗುತ್ತೆ ಇರ್ಬೋದು ಅನುಕೂಲ ಆಗುತ್ತೆ ಆ ಥರ ಏನು ಹೇಳಿಕೊಂಡು ಮಟ್ಟಕ್ಕೆ ಏನಿಲ್ಲ ಚೆನ್ನಾಗಾಗುತ್ತೆ ಮೊನ್ನೆ ವಸತಿ ಹೇಳಿದ್ದು ಅಲ್ಲ ಬೆಳಗಾವಿನ ಶ್ರಾವಣ ಮಧ್ಯಭಾಗದಲ್ಲಿ ಮಳೆ ಬರ್ತಾರೆ ಈ ಉತ್ತರ ಆಯಿತು ಎಲ್ಲ ಕಡೆಗೂ ಆಯಿತು

ಅದ್ರ ಬಗ್ಗೆ ಅಂತ ವಿಚಾರ ಬಾರದು ದೇಶದ ಭವಿಷ್ಯ ಏನಾಗುತ್ತೆ ದೇಶಲಿಕ್ಕೆ ಹೋಗ್ತದೆ ಹೋಗ್ತಾ ಇದ್ದೇ ಹೋಗ್ತದೆ ಸದ್ಯಕ್ಕೆ ತೊಂದರೆ ಇಲ್ಲ ಅನೇಕ ಆಪತ್ತುಗಳಿದ್ದಾವೆ ಅದೇ ಬಂದು ಹೇಳಿದ ಭೂಕಂಪ ಆಗ್ತವೆ ಮೊನ್ನೆ ಫಾರಿನ ಕಡೆ ಮಳೆ ಜಾಸ್ತಿ ಆಗ್ತದೆ ಇಲ್ಲೂ ಉತ್ತರದಲ್ಲಿ ಮಳೆ ಅಂತೇಳಿ ಹಾಗಾಗ್ತದೆ ದೊಡ್ಡ ದೊಡ್ಡ ನಗರಗಳಿಗೆ ಆಪತ್ತಿದೆ ಬಂದರುಗಳಿದ್ದಾವೆ ಭೂಕಂಪಗಳಾಗಂಥದ್ದು ಹಾಹಾಕಾರಗಳಾಗ್ತದೆ ರಾಜಕೀಯದ ಅಸ್ಥಿರತೆ ಉಂಟಾಗ್ತದೆ ನಾವು ಇವಾಗ ಪ್ರಾಕೃತಿಕವಾಗಿ ದೋಷಗಳು ಇರ್ತದೆ ರಾಜಕೀಯ ಅಸ್ಥಿರತೆ ಅಂದ್ರೆ ಅದನ್ನು ಸ್ವಲ್ಪ ಬಿಡಿಸಿ ಹೇಳಿದರೆ ಹೆಂಗಿರುತ್ತೆ ಬಿಡಿಯೋದು ನೋಡುವುದಿಲ್ಲ ನಮಗೆ ಗೊತ್ತಾಗಿಲ್ಲ ರಾಷ್ಟ್ರ ರಾಜಕೀಯದಲ್ಲಿ ಅಸ್ಥಿರತೆ ಎರಡೂ ಇದೆ ರಾಜ್ಯದ ರಾಷ್ಟ್ರ ರಾಜ್ಯ ಎರಡರಲ್ಲೂ ಅಸ್ಥಿರತೆ ಕಾಣುತ್ತೆ ಈ ಧರ್ಮದ ವಿಚಾರ ಸಾಕಷ್ಟು ಚರ್ಚೆ ಅವರವ ಧರ್ಮ ಅವರಿಗೆ ದೊಡ್ಡದು ಇದು ಭಾರತದಲ್ಲಿ ಸೆಕ್ಯುಲಾರಿಸಮ್ ಜಾತ್ಯತೀತವಾದ ಇದೆ ಮತ್ತೆ ಅವರವರ ಧರ್ಮ ನೋವಾದಾಗ ಅವರು ವ್ಯಕ್ತಪಡಿಸೋದು ಸಹಜ ಅದು ತಪ್ಪೇನಲ್ಲ ಅದ್ರ ಬಗ್ಗೆ ನಾವು ಯಾವುದೇ ಪರ ವಿರೋಧ ಹೇಳುವಂತಹದ್ದೇ ವಿಚಾರ ಒಂದು ಒಂದು ಎಲ್ಲ ದೇಶಕ್ಕೂ ಎಲ್ಲ ಮನೆತನಕ್ಕೂ ಎಲ್ಲ ಜನಕ್ಕೂ ತನ್ನದೇ ಆದ ಧರ್ಮ ನೀತಿ ಪರಂಪರೆ ದುಡಿಯುತ್ತಾರೆ ಅದನ್ನು ನೋವಾದಾಗ ಎಲ್ಲರಿಗೂ ನೋವಾಗ್ತದೆ ಹಾಗೆ ರಾಷ್ಟ್ರಕ್ಕೂ ಒಂದು ಧರ್ಮ ನೀತಿ ಇದೆ ಮತ್ತು ಇದು ಎಲ್ಲ ಜನಾಂಗಕ್ಕೂ ಇರ್ತದೆ ಅದನ್ನು ನಾವು ತಿರಸ್ಕರಿಸ್ತಬಾರ್ದು ಹೆಚ್ಚಿನ ಪ್ರೋತ್ಸಾಹನ ಕೊಡಬಾರ್ದು ಅದು ಹೆಂಗ್ ಮೊದಲೇ ನಡ್ಕೊಂಡು ಹೋಗ್ತಾ ಇರ್ತದೆ ಧರ್ಮದಲ್ಲಿ ರಾಜಕೀಯ ಇರಬಾರ್ದು ಅಪಾಯ ಪ್ರಜಾಪ್ರಭುತ್ವದ ರಾಜಕೀಯಕ್ಕೆ ಅಪಾಯವಂತ ರಾಜಕೀಯ ಬೆರೆಸ್ಬಾರ್ದು ಇಲ್ಲಪ್ಪ ಈಗ ಧರ್ಮದ ಮೇಲೆ ನಾವು ಓಟ್ ಕೇಳಿ ಅಧಿಕಾರಕ್ಕೆ ಬಂದಂಥ ಪರಿಸ್ಥಿತಿ ಸೃಷ್ಟಿಯಾಗ್ಯದ ದೇಶದವರು ಧರ್ಮಾಧಾರಿತ ರಾಜಕಾರಣ ನಾನು ಅವರಿಗೆ ಸಂಬಂಧಪಟ್ಟದ್ದು ಅಲ್ಲ ನೀವು ಹೇಳಿದ್ರಲ್ಲಪ್ಪ ಈಗ ಧರ್ಮದ ಧರ್ಮ ರಾಜಕೀಯ ಬೆರಿಬಾರ್ದು ಅಂತ ಹೇಳಿದ್ರಲ್ಲ ಆದರೆ ನಾವು ಒಂದು ಜನರ ನಡುವೆಲ್ಲ ದ್ವೇಷ ಬಿತ್ತಿ ಓಟು ಬೆಳ್ಕೊಳ್ಳುವಂತ ಪರಿಸ್ಥಿತಿ ನಿರ್ಮಾಣ ಆಗ್ಯದ ನೀರಿನಲ್ಲಿ ದೋಣಿ ಇರ್ಬೇಕು ದೋಣಿ ನೀರು ಇರ್ಬೇಕು ದೋಣಿ ಒಳಗೆ ನೀರಿದ್ರೆ ಏನಾಗ್ತದೆ ಹುಡುಕ್ತದೆ ನೀರಿನ ಮೇಲೆ ದೋಣಿ ಇದ್ರೆ ಹೋಗ್ತದೆ ಒಂದಿನ ಲೈವ್ ಆಗ್ತದೆ ದೋಣಿ ಮೇಲೆ ನೀರು ಬರುವಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ ಮನುಷ್ಯರೆಲ್ಲ ಜಾಂಡ್ರಾದಂಗೆ ವಿದ್ಯೆ ಬಂದಂಗೆ ಈ ಜಾತಿ ವ್ಯವಸ್ಥೆ ಎಲ್ಲ ಕಡಿಮೆ ಆಗಬೇಕಾಗಿ ರಾಜಕೀಯ ಪೂರ್ಣವಾದ ಜ್ಞಾನ ಯಾವ ಮನುಷ್ಯನಿಗಿರಲ್ಲ ಅವಾಗ ಇವೆಲ್ಲ ಬರೋ ಸಹಜ ಸಂಪೂರ್ಣವಾದ ಜ್ಞಾನ ಗಳಿಸಿದ್ರೆ ಯಾವುದಕ್ಕೆ ಅವಕಾಶ ಇರೋದು ಅರಿವು ಹೇಳ್ತೀವಲ್ಲ ನಾವು ತಿಳಿದ್ರೆ ಎಷ್ಟು ಉದ್ದಾಗ ಇವೆಲ್ಲ ಬರ್ತವೆ ಪೂರ್ಣವಾದ ಜ್ಞಾನ ಸಂಪಾದನೆ ಮಾಡಬೇಕು ಕೊರತೆ ಕೆಲವು ರಾಜಕಾರಣಿಗಳು ಈ ಹಿಂದೂ ಧರ್ಮ ಇರಬಹುದು ಸನಾತನ ಈಗ ಸನಾತನ ಧರ್ಮದ ಒಂದು ರೋಗ ಇದ್ದಾಗ ಕುಷ್ಟ ರೋಗ ಇದ್ದಂಗ ಅದನ್ನ ನಿವಾರಣೆ ಮಾಡಬೇಕು ಈ ತರದ ಎಲ್ಲ ಸ್ಟೇಟ್ಮೆಂಟ್ ಹಿಂದೂ ಧರ್ಮನೇ ಇಲ್ಲ ಅದಕ್ಕೆ ಅಪ್ಪ ಅಮ್ಮ ಯಾರು ಅದು ಹೆಂಗೆ ಹುಟ್ಟತ್ತೆ ಅಂತ ಹೇಳಿ ಅವರು ಹೇಳಿದಲ್ಲ ರೂಢಿ ಪದ್ಧತಿ ಸಂಪ್ರದಾಯ ಅಂತ ಇರ್ತದೆ ಆ ಪ್ರಕಾರ ಆಯಾಯ ಧರ್ಮಗಳು ಆಯಾ ಜನಾಂಗ ಆ ದೇಶಗಳು ನಡೀತಾ ಇರ್ತಾರೆ ಅದಕ್ಕೆ ಚ್ಯುತಿ ತರೋರು ಇದ್ದಾರೆ ಚ್ಯುತಿ ತರದೇರು ಇದ್ದಾರೆ ಈಗ ಟೆರೋರಿಸ್ಟ್ಗಳಿದ್ದಾರೆ ಅವರು ಅದೇ ಕೆಲಸ ಅದು ಬೇಡ ಅಂತ ಹೇಳೋರು ಅದೇ ಕೆಲಸ ಅವ್ರಿಗೆ ಅವರು ಬೇಡ ಅಂತ ಬಿಡೋದಿಲ್ಲ ಅಂದರೆ ಅವರೆಲ್ಲ ಧರ್ಮ ವಿರೋಧಿಗಳು ಅಂತಲ್ಲ ಆಯಾಯ ಧರ್ಮದ ವ್ಯಾಮೋಹ ಜಾಸ್ತಿ ಆದಾಗ ಸಂಕಿತ ಭಾವನೆಯಲ್ಲಿ ಇವರಿಗೆ ವ್ಯಕ್ತಪಡಿಸ್ತಾರೆ ಸನಾತನ ಧರ್ಮವನ್ನು ಸಾಂಕ್ರಾಮಿಕ ರೋಗಕ್ಕೆ ಕಂಪೇರ್ ಮಾಡ್ತಾರಲ್ಲ ಅದೇ ಅವರನ್ನ ಕೇಳಬೇಕಾದ್ರೆ ಒಬ್ಬ ಸ್ವಾಮೀಜಿಯಾಗಿ ಈಗ ಭಾರತ ಸನಾತನ ಧರ್ಮವನ್ನು ನಮಗೆ ನಂಬ್ಕೊಂಡು ಬಂದವರು ನಾವೆಲ್ಲ ಒಂದವರು ಹಿಂದೂ ಧರ್ಮ ಅಂತೇಳಿ ಒಬ್ಬ ಸ್ವಾಮೀಜಿಯಾಗಿ ತಮ್ಮ ನಿಲುವುದೇನಂತ ಕೇಳ್ತೀವಿ ಆಯಾಯ ಧರ್ಮ ಯಾರು ಯಾವುದು ಶಾಂತಿ ನೆಮ್ಮದಿ ಕೊಡ್ತದೆ ಅದು ಆಚರಣೆ ಬಹಳ ಮುಖ್ಯ ಹುಟ್ಟಿದ ಧರ್ಮ ಅಂದರೆ ನೆಮ್ಮದಿ ಬೇಕು ಶಾಂತಿ ಬೇಕು ಮನುಷ್ಯನಿಗೆ ನಿಜವಾದ ಒಂದು ಜ್ಞಾನ ಮೂಡಿಸಬೇಕು ಅದು ಸಿಗ್ತಿತ್ತು ತೊಂದ್ರೆ ಇಲ್ಲ ರಾಷ್ಟ್ರ ರಾಜಕಾರಣದಲ್ಲಿ ಇಲ್ಲಿನ ಕೆಲವೇ ತಿಂಗಳಲ್ಲಿ ಚುನಾವಣೆ ಬದಲಾವಣೆ ಆಗುವುದು ಹೇಳಿದ್ದ ಅಲ್ಲೋಲ ಕಲ್ಲೋರು ಆಗ್ತದೆ ರಾಜಕೀಯ ಅಸ್ಥಿರ ಆಗ್ತದೆ ಈ ಲೋಕಸಭಾ ಚುನಾವಣೆ ವೇಳೆ ಆಗ್ತದೆ ಈ ಸದ್ಯದ ಪರಿಸ್ಥಿತಿ ಮುಂದುವರೆದ ಮುಂದಿನ ಲೋಕಸಭಾ ಚುನಾವಣೆ ನಂತರ ನೋಡ್ತಿರ್ಲಿ ಹೇಳ್ತೀನಿ ಕಾಲ ಅವಕಾಶ ಇದೆ ಚುನಾವಣೆ ಇದೆಂಬರ್ತ ವಾಪಸ್ಸು ಊರಿಗೆ ಹೋಗ್ಬೇಕು